ಮೂಡಾ ಕೇಸ್ ಹಗರಣ ರಾಜ್ಯಾದ್ಯಂತ ಸುದ್ದಿ ಮಾಡ್ತಾ ಇದೆ, ಸದ್ದು ಕೂಡ ಮಾಡ್ತಾ ಇದೆ. ಇದೀಗ ಈ ಪ್ರಕರಣಕ್ಕೆ ಒಂದು ಲಾಜಿಕಲ್ ಎಂಡ್ ಕೊಡೋದಕ್ಕೆ ಲೋಕಾಯುಕ್ತ ಹೊರಟಿದೆ. ವರದಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಅನ್ನುವಂಥ ಸುದ್ದಿಗಳು ಹರಿದಾಡಲು ಆರಂಭಿಸಿವೆ. ಮುಖ್ಯಮಂತ್ರಿಗಳೇ ಫಲಾನುಭವಿಗಳಾಗಿರುವಂತಹ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇಲ್ಲ ಅಂದರೆ ಅದನ್ನು ಹೇಗೆ ನಂಬೋಕೆ ಸಾಧ್ಯ? 64 ಕೋಟಿ ರೂಪಾಯಿ ನನಗೆ ಕೊಡಿ, ನನಗೆ ಕೊಡಿ ಅಂತಂದವರು 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ಯಾಕೆ? ಹಾಗಾದರೆ ಅವರು ಮುಖ್ಯಮಂತ್ರಿಗಳಾಗಿ ಅಥವಾ ಶಾಸಕರಾಗಿ ಅಥವಾ ವಿರೋಧ ಪಕ್ಷದ ನಾಯಕರಾಗಿ ಆಗ ಮಾತ್ರ ಈ ಫೈಲ್ಗಳು ಮೂವ್ ಆಗಿದೆ. ಬೇರೆ ಸಂದರ್ಭದಲ್ಲಿ ಈ ಫೈಲ್ಗಳು ಮೂವ್ ಆಗೇ ಇಲ್ಲ. ಇಷ್ಟೆಲ್ಲ ಅವ್ಯವಹಾರಗಳು ಆಗುವಾಗ ಮುಖ್ಯಮಂತ್ರಿಗಳು ಮೌನ ವಹಿಸ್ತಾರೆ ಅಂತಂದರೆ ಆ ಮೌನಕ್ಕೂ ಕಾರಣ ಹೇಳಬೇಕಲ್ವ ಅವರು? ಇದು ಒಂದು ವೇಳೆ ನಿಜನೇ ಆದರೆ ಹಲವು ಪ್ರಶ್ನೆಗಳು ಹಾಗೆ ಉಳಿದು ಬಿಡುತ್ತಲ್ಲ. ಸ್ನೇಹಿತರೆ ನಮಸ್ಕಾರ, ಹೊಸದಿಗಂತ ಡಿಜಿಟಲ್ ಚಾನೆಲ್ಗೆ ಸ್ವಾಗತ. ಕಳೆದ ಹಲವಾರು ತಿಂಗಳುಗಳಿಂದ ಮೂಡಾ ಕೇಸ್ ಹಗರಣ ರಾಜ್ಯಾದ್ಯಂತ ಸುದ್ದಿ ಮಾಡ್ತಾ ಇದೆ, ಸದ್ದು ಕೂಡ ಮಾಡ್ತಾ ಇದೆ. ಇಡೀ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕೂಡ ಈ ಹಗರಣ ಗ್ರಾಸ ಆಗ್ತಾ ಇದೆ. ಇದೀಗ ಈ ಪ್ರಕರಣಕ್ಕೆ ಒಂದು ಲಾಜಿಕಲ್ ಎಂಡ್ ಕೊಡೋದಕ್ಕೆ ಲೋಕಾಯುಕ್ತ ಹೊರಟಿದೆ. ಇವತ್ತು ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಲೋಕಾಯುಕ್ತ ಸೋಮವಾರ ನ್ಯಾಯಾಲಯದಲ್ಲಿ ತನ್ನ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಲಿದೆ. ಸಬ್ಮಿಟ್ ಮಾಡೋದಕ್ಕೆ ಮುಂಚೆ ಕೆಲವು ಅಂಶಗಳು ಹೊರಗಡೆ ವೈರಲ್ ಆಗಿದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಲೋಕಾಯುಕ್ತದವರೇ ಹೇಳಬೇಕು. ಆದರೆ ಒಂದು ಅಂಶ ಅಲ್ಲಿಂದ ಸೋರಿಕೆ ಆಗಿದೆಯೋ ಅಥವಾ ವೈರಲ್ ಆಗಿ ಕೆಲವು ಅಂಶಗಳು ಹೊರಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಆದರೆ ಲೋಕಾಯುಕ್ತ ವರದಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಅನ್ನುವಂಥ ಸುದ್ದಿಗಳು ಹರಿದಾಡಲು ಆರಂಭಿಸಿವೆ. 14 ಸೈಟುಗಳ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಯಾವ ತಪ್ಪನ್ನು ಮಾಡಿಲ್ಲ ಅನ್ನುವಂಥ ವರದಿಯನ್ನು ಲೋಕಾಯುಕ್ತ ಕೊಡಲಿದೆ ಅನ್ನುವಂಥ ಸುದ್ದಿಗಳು ಈಗ ರಾಜ್ಯಾದ್ಯಂತ ಹರಿದಾಡ್ತಾ ಇದೆ. ಇದು ನಿರೀಕ್ಷಿತವೇ ಆಗಿತ್ತು ಸ್ನೇಹಿತರೆ, ಒಂದು ವೇಳೆ ನಿಜ ಆಗಿದ್ದರೆ. ಲೋಕಾಯುಕ್ತಕ್ಕೆ ಈ ಪ್ರಕರಣವನ್ನು ವಹಿಸಿದಾಗಲೇ ರಾಜ್ಯದ ಜನ ಮಾತಾಡಿದ್ರು, ಲೋಕಾಯುಕ್ತರು ಅಂತಿಮವಾಗಿ ರಿಪೋರ್ಟ್ ಮಾಡಿಕೊಳ್ಬೇಕಾದ್ದು ಸರ್ಕಾರಕ್ಕೆ, ಸರ್ಕಾರದ ಯಜಮಾನ ಅಂದರೆ ಮುಖ್ಯಮಂತ್ರಿ, ಆ ಮುಖ್ಯಮಂತ್ರಿ ವಿರುದ್ಧವೇ ತನಿಖೆ ಮಾಡ್ತಾರೆ ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಪಾರದರ್ಶಕತೆ ಇರುತ್ತೆ. ಹಾಗಾಗಿ ಈ ಕೇಸು ಯಾವ ಲಾಜಿಕಲ್ ಎಂಡ್ ತಗೊಳ್ಳುತ್ತೆ ಅಂತ ಜನ ಅವತ್ತೇ ಮಾತಾಡಿದರು. ಹಾಗಾಗಿ ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗೋಕೆ ಮುಂಚೆ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. ಯಾಕೆಂದರೆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದುಕೊಂಡು ತನಿಖೆಯ ಮೇಲೆ ಪ್ರಭಾವ ಬೀರುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಈ ಬೇಡಿಕೆಯು ಕೂಡ ಸಾಕಷ್ಟು ದೊಡ್ಡ ದನಿಯಲ್ಲೇ ಕೇಳಿಬಂದಿತ್ತು. ಆದರೆ ಮುಖ್ಯಮಂತ್ರಿಗಳು ಏನು ರಾಜೀನಾಮೆ ಕೊಡಲಿಲ್ಲ. ಅವರು ಮುಖ್ಯಮಂತ್ರಿಯಾಗಿಯೇ ತನಿಖೆಯನ್ನು ಎದುರಿಸಿದರು.
ಈಗ ತನಿಖೆ ಒಂದು ಹಂತಕ್ಕೆ ಬಂದು ಮುಕ್ತಾಯ ಆಗಿದೆ, ನ್ಯಾಯಾಲಯದಲ್ಲಿ ರಿಪೋರ್ಟ್ ಕೂಡ ಸಲ್ಲಿಕೆ ಆಗುತ್ತೆ. ಈಗ ಈ ಸುದ್ದಿ ಬರ್ತಾ ಇದೆ, ಮುಖ್ಯಮಂತ್ರಿಗಳು ಯಾವುದೇ ಪ್ರಭಾವವನ್ನು ಇಡೀ ಪ್ರಕರಣದಲ್ಲಿ ಬಳಸಿಲ್ಲ ಅನ್ನುವಂಥ ಒಂದು ಕ್ಲೀನ್ ಚಿಟ್ ಲೋಕಾಯುಕ್ತ ಕೊಡೋದ್ರಲ್ಲಿದೆ ಅನ್ನುವಂಥ ಒಂದು ಸುದ್ದಿ ಬರ್ತಾ ಇದೆ. ಆದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ಇದು ಒಂದು ವೇಳೆ ನಿಜನೇ ಆದರೆ ಹಲವು ಪ್ರಶ್ನೆಗಳು ಹಾಗೆ ಉಳಿದು ಬಿಡುತ್ತಲ್ಲ. ಈ ಇಡೀ ಪ್ರಕರಣದಲ್ಲಿ ಫಲಾನುಭವಿಗಳು ಯಾರು? ಮುಖ್ಯಮಂತ್ರಿಗಳ ಪತ್ನಿ. ಅಂದರೆ ಪರೋಕ್ಷವಾಗಿ ಮುಖ್ಯಮಂತ್ರಿಗಳೇ ಫಲಾನುಭವಿಗಳಾಗಿರುವಂತಹ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇಲ್ಲ ಅಂದರೆ ಅದನ್ನು ಹೇಗೆ ನಂಬೋಕೆ ಸಾಧ್ಯ ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಎರಡನೇದು, ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಇರಬಹುದಾದಂತಹ ಒಂದು ಅಂಶ ಅಂತಂದರೆ ಇಲ್ಲಿ ಮುಖ್ಯಮಂತ್ರಿಗಳೇನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದೆಲ್ಲ ಅಧಿಕಾರಿಗಳು ಅನ್ನುವಂಥ ಅಂಶ ಇದೆ ಲೋಕಾಯುಕ್ತ ರಿಪೋರ್ಟ್ನಲ್ಲಿ. ಅಂತಹ ಒಂದು ರಿಪೋರ್ಟು ಈಗಾಗಲೇ ಸಿದ್ಧ ಆಗಿದೆ ಅನ್ನೋ ವರದಿಗಳು ಬಂದಿರೋದ್ರಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಅಧಿಕಾರಿಗಳೇ ತಪ್ಪು ಮಾಡಿದ್ದಾರೆ ಅನ್ನೋದಾದರೆ ಆ ಅಧಿಕಾರಿಗಳು ತಪ್ಪು ಮಾಡುವವರೆಗೆ ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ರಾ? ಸರ್ಕಾರ ಸುಮ್ಮನೆ ಕೂತಿದ್ಯಾಕೆ? 20-25 ವರ್ಷಗಳ ಹಿಂದೆ ಆದಂತಹ ತಪ್ಪಿಗೆ ಇಷ್ಟು ವರ್ಷಗಳಾದರೂ ಮೌನವಾಗಿ ಮುಖ್ಯಮಂತ್ರಿಗಳು ಸುಮ್ಮನೆ ಅದನ್ನು ನೋಡ್ತಾ ಕೂತಿದ್ಯಾಕೆ? ಈ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂತಂದರೆ ಮುಖ್ಯಮಂತ್ರಿಗಳಾದವರು ಅಥವಾ ಸರ್ಕಾರ ಏನು ಮಾಡಬೇಕು? ತಪ್ಪಿತಸ್ಥರನ್ನ ಶಿಕ್ಷಿಸಬೇಕು. ಆದರೆ ಇದು ಹಗರಣ ಹೊರಕ್ಕೆ ಬರೋವರೆಗೆ ಯಾರಿಗೂ ಶಿಕ್ಷೆ ಇರಲಿ, ಯಾವ ಕ್ರಮ ಇರಲಿ ಗೊತ್ತೇ ಆಗಲಿಲ್ಲ. ಇಷ್ಟರ ಮಟ್ಟಿಗೆ ಮುಖ್ಯಮಂತ್ರಿಗಳು ಮೌನ ವಹಿಸ್ತಾರೆ ಯಾಕೆ ಅನ್ನೋ ಪ್ರಶ್ನೆ ಹಾಗೆ ಉಳಿಯುತ್ತೆ. ಮತ್ತೊಂದು ಪ್ರಶ್ನೆ, ಈ ಇಡೀ ಪ್ರಕರಣ ಬಹಿರಂಗವಾಗಿದ್ದು ಆಗಿನ ಮೈಸೂರು ಜಿಲ್ಲಾಧಿಕಾರಿ KV Rajendra ಅವರು ಕೊಟ್ಟಂಥ ಒಂದು ರಿಪೋರ್ಟ್, ಅದರ ಮುಖಾಂತರ ಮೂಡಾದಲ್ಲಿ ಇಂತಿಂಥ ಹಗರಣಗಳಾಗ್ತಾ ಇವೆ, ನೂರಾರು ಕೋಟಿ ರೂಪಾಯಿ ಹಗರಣಗಳಾಗ್ತಾ ಇವೆ ಅಂತ ಅವರು ಸರ್ಕಾರಕ್ಕೆ ಕೊಟ್ಟ ರಿಪೋರ್ಟ್. ಆ ರಿಪೋರ್ಟ್ ಬಂದ ಮೇಲೆ ಸರ್ಕಾರ ಏನು ಮಾಡಬೇಕು? ಅದರ ಮೇಲೆ ಕ್ರಮ ತಗೊಳ್ಬೇಕಲ್ವಾ? ಕ್ರಮ ತಗೊಳ್ಳಿಲ್ಲ. ಆದರೆ ರಿಪೋರ್ಟ್ ಕೊಟ್ಟಂತಹ ಜಿಲ್ಲಾಧಿಕಾರಿಗಳನ್ನೇ ಟ್ರಾನ್ಸ್ಫರ್ ಮಾಡಿಬಿಟ್ರು. ಯಾಕೆ ಸ್ವಾಮಿ? ಎಲ್ಲಿದೆ ಪಾರದರ್ಶಕತೆ? ಈ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಜಿಲ್ಲಾಧಿಕಾರಿಯನ್ನು ನೀವು ಯಾಕೆ ಟ್ರಾನ್ಸ್ಫರ್ ಮಾಡಿದ್ರಿ? ಇದಕ್ಕೂ ಉತ್ತರ ಇಲ್ಲ. ಮತ್ತೊಂದು ಪ್ರಶ್ನೆ, ಈ ಪ್ರಕರಣ ಬಹಿರಂಗವಾಗ್ತಲೇ ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ನನಗೆ 64 ಕೋಟಿ ರೂಪಾಯಿ ನೀವೇ ಕೊಡಿ ಅಂತ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಗಾಬರಿಯಲ್ಲೇ ಮಾತಾಡಿದ್ರು. 64 ಕೋಟಿ ರೂಪಾಯಿ ನನಗೇ ಕೊಡಿ, ನನಗೇ ಕೊಡಿ ಅಂತ ಅಂದವರು 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದು ಯಾಕೆ? ಹಾಗಾದರೆ ನಾನು ಎಲ್ಲಿ ಸಿಕ್ಕಿ ಬೀಳ್ತೀನೋ ಅನ್ನೋ ಭಯ ಇದೆ ಅಂತ ಅಲ್ವಾ? ಇದು ರಾಜ್ಯದ ಜನ ಕೇಳ್ತಾ ಇರುವಂಥ ಪ್ರಶ್ನೆ. ವಾಪಸ್ ಕೊಡಬೇಕು ಅಂದರೆ ಅದಕ್ಕೆ ಏನೋ ಬಲವಾದ ಕಾರಣ ಇರಬೇಕಲ್ವಾ? ಅಧಿಕಾರಿಗಳು ತಪ್ಪು ಮಾಡಿದರೆ ಅದರಿಂದ ನನಗೆ ಫಲ ಸಿಕ್ಕಿದೆ ಅಂತಂದರೆ ಅದನ್ನು ಒಪ್ಕೊಂಡಿದ್ದಾದರೂ ಹೇಗೆ ಮುಖ್ಯಮಂತ್ರಿಗಳು? ಹಾಗಾದರೆ ಇಲ್ಲ, ನೀವು ಕಾನೂನು ಉಲ್ಲಂಘಿಸಿ ನನಗೆ ಸೈಟ್ ಕೊಡ್ತಾ ಇದ್ದೀರಾ, ನನ್ನ ಪತ್ನಿಗೆ ಸೈಟ್ ಕೊಡ್ತಾ ಇದ್ದೀರಾ, ಅದನ್ನು ಬೇಡ ನನಗೆ ಅಂತ ಅದನ್ನು ನಿರಾಕರಿಸಬಹುದಿತ್ತಲ್ಲ. ಇಷ್ಟು ವರ್ಷ ಸುಮ್ಮನಿದ್ದು ಈಗ ಅದನ್ನು ವಾಪಸ್ ಕೊಟ್ಟಿದ್ದಕ್ಕೆ.
ಸಂಶಯಗಳು ಮೂಡದೇ ಇರುತ್ತಾ? ಈ ಸಂಶಯಕ್ಕೂ ಉತ್ತರಗಳು ಸಿಗಬೇಕಾಗಿದೆ. ಮತ್ತೊಂದು ಪ್ರಮುಖವಾದ ಪ್ರಶ್ನೆಯೂ ಹೇಳುತ್ತೆ. ಇದನ್ನು ಹೈಕೋರ್ಟ್ ವಿಚಾರಣೆ ಸಂದರ್ಭದಲ್ಲಿ ವಕೀಲರಾದಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರು ಕೂಡ ಬಹಳ ವಿವರವಾಗಿ ವರ್ಣಿಸಿದರು. ಮೂಡಾ ಕೇಸಿಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಮುಖ್ಯವಾಗಿ ಈ 14 ಸೈಟುಗಳ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಸಂದರ್ಭದಲ್ಲಿ ಫೈಲ್ಗಳು ಮೂವ್ ಆದವು ಅಂತ, ಯಾವ ಯಾವಾಗ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದರೋ, ಅವರು ಮುಖ್ಯಮಂತ್ರಿಗಳಾಗಿ ಅಥವಾ ಶಾಸಕರಾಗಿ ಅಥವಾ ವಿರೋಧ ಪಕ್ಷದ ನಾಯಕರಾಗಿ, ಆಗ ಮಾತ್ರ ಈ ಫೈಲ್ಗಳು ಮೂವ್ ಆಗಿದೆ. ಬೇರೆ ಸಂದರ್ಭದಲ್ಲಿ ಈ ಫೈಲ್ಗಳು ಮೂವ್ ಆಗೇ ಇಲ್ಲ. ಅಂದರೆ ಮುಖ್ಯಮಂತ್ರಿಗಳ ಪ್ರಭಾವ ಇಲ್ಲದಲೇ ಇದು ಆಗೋಕೆ ಸಾಧ್ಯನಾ? ಈ ಪ್ರಶ್ನೆಗೂ ಉತ್ತರ ಬೇಕಲ್ವಾ? ಸೊ ಮೂಡಾ ಆಯುಕ್ತರ ಮೇಲೆ ಕ್ರಮ ಆಗ್ತಾ ಇದೆ, ಕಂದಾಯ ಅಧಿಕಾರಿಗಳು ತಪ್ಪು ಮಾಡಿದರೆ ಅವ್ರ ಮೇಲೆ ವಿಚಾರಣೆ ಆಗ್ತಾ ಇದೆ. ಇಷ್ಟೆಲ್ಲ ಸಾವಿರಾರು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಈಗ ಮೂಡಾದಲ್ಲಿ ಅವ್ಯವಹಾರ ಆಗ್ತಾ ಇರುವಂಥದ್ದು, ಇಡಿ ಕೂಡ ಈಗ ಎಂಟ್ರಿ ಕೊಟ್ಟಿದೆ. ಇಷ್ಟೆಲ್ಲ ಅವ್ಯವಹಾರಗಳು ಆಗುವಾಗ ಮುಖ್ಯಮಂತ್ರಿಗಳು ಮೌನ ವಹಿಸ್ತಾರೆ ಅಂತಂದರೆ ಆ ಮೌನಕ್ಕೂ ಕಾರಣ ಹೇಳಬೇಕಲ್ವ ಅವರು ಮುಖ್ಯಮಂತ್ರಿಗಳು? ಆ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಸೊ ಒಂದು ವೇಳೆ ಲೋಕಾಯುಕ್ತದ ವರದಿಯಲ್ಲಿ ಮುಖ್ಯಮಂತ್ರಿಗಳು ತಪ್ಪಿತಸ್ಥರಲ್ಲ, ಅವರು ಯಾವುದೇ ರೀತಿಯಲ್ಲೂ ಪ್ರಭಾವ ಬೀರಿಲ್ಲ, ಹಾಗಾಗಿ ಮುಖ್ಯಮಂತ್ರಿಗಳ ಪತ್ನಿ ಕೂಡ ಇಲ್ಲಿ ತಪ್ಪಿತಸ್ಥರಲ್ಲ ಅಂತ ಒಂದು ವೇಳೆ ಏನಾದರೂ ರಿಪೋರ್ಟ್ ಸಬ್ಮಿಟ್ ಆಗಿದ್ದೇ ಆದರೆ ಈ ಎಲ್ಲ ಪ್ರಶ್ನೆಗಳು ಹಾಗೆ ಉಳಿತವೆ. ಈ ಎಲ್ಲ ಪ್ರಶ್ನೆಗಳಿಗೂ ಮುಖ್ಯಮಂತ್ರಿಗಳೇ ನೇರವಾಗಿ ಉತ್ತರ ಕೊಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಈಗ ಖಂಡಿತ ಬಂದಿದೆ.